Hi hello ನಮಸ್ಕಾರ, welcome back Seema Rekha Chavan YouTube channel. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ onion pakoda ಅಥವಾ ಉಳ್ಳಾಗಡ್ಡಿ ಪಕೋಡ ಅಥವಾ ಈರುಳ್ಳಿ ಪಕೋಡವನ್ನು ಮಾಡೋದು ಯಾವ ರೀತಿಯಾಗಿ ಅಂತೇಳಿ ತಿಳ್ಕೊಳ್ಳೋಣ. ಇದು ರೇನಿ ಸೀಸನ್ ಅಲ್ವಾ, ಮಳೆ ಬರ್ತಾ ಇರುತ್ತೆ, ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾದರೆ ದಿಢೀರ್ ಅಂಥೇಳಿ ಏನು ಮಾಡ್ಕೊಂಡು ತಿನ್ನೋದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗಾದರೆ ಎಲ್ಲರೂ ಈ ಒಂದು ವಿಡಿಯೋನ ನೋಡಿ, ಇಷ್ಟವಾದಲ್ಲಿ ಆದಷ್ಟು ಜನರಿಗೆ ಶೇರ್ ಮಾಡಿ ಸ್ನೇಹಿತರೆ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ನೋಡೋಣ ಬನ್ನಿ. ಇದಕ್ಕೆ ಹೆಚ್ಕೊಂಡಿರುವಂತಹ ಈರುಳ್ಳಿ ಬೇಕಾಗುತ್ತೆ ಸ್ನೇಹಿತರೆ. ಆನಂತರದಲ್ಲಿ ಕಡಲೆ ಹಿಟ್ಟು ಬೇಕು. ಒಂದು ಬೌಲ್ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು, ನೋಡಿ ಈ ರೀತಿಯಾಗಿ. ಆನಂತರದಲ್ಲಿ ಬೇಕಾಗಿರೋದು ಮೈದಾ ಹಿಟ್ಟು ಸ್ನೇಹಿತರೆ. ಮೈದಾ ಹಿಟ್ಟು ಕ್ರಿಸ್ಪಿ ಆಗೋದಕ್ಕೆ ಮೈದಾ ಹಿಟ್ಟು ಬೇಕಾಗುತ್ತೆ. ಪಕೋಡ ಕ್ರಿಸ್ಪಿಯಾಗಿ ಇರಬೇಕು ಅಂತಂದರೆ ಮೈದಾ ಹಿಟ್ಟು ಹಾಕಬೇಕಾಗುತ್ತೆ ಸ್ನೇಹಿತರೆ. ಆನಂತರದಲ್ಲಿ ನಮಗೆ ಬೇಕಾಗಿರೋದು ಖಾರ. ನೋಡಿ, ಖಾರದ ಪುಡಿ ಖಾರದ ಪುಡಿ ಬೇಕು ನಿಮಗೆ, ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನಾನು ಒಂದು ಚಮಚದಷ್ಟು ತೊಗೊಂಡಿದ್ದೀನಿ. ಆನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಆನಂತರದಲ್ಲಿ ಅಜ್ವಾನ್, ನಮ್ಮ ಕಡೆ ಎಲ್ಲ ನಾವು ಅಜ್ವಾನ್ ಅಂತ ಕರಿತೀವಿ, ನಿಮ್ಮ ಕಡೆ ಏನಂತ ಕರೀತಾರೆ ನೋಡ್ಕೊಳ್ಳಿ. ಅದು ಅಜ್ವಾನ್ ಹಾಕಬೇಕು, ಯಾಕಂದರೆ ಇದು ಡೈಜೆಷನ್ ಪವರನ್ನು ಹೆಚ್ಚು ಮಾಡುತ್ತೆ. ಅದೇ ರೀತಿ ಅಡುಗೆ ಸೋಡಾ ಅಡುಗೆ ಸೋಡಾ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಬೇಕಾಗುತ್ತೆ ನೋಡಿ. ಈ ಥರದ್ದು ಅಡುಗೆ ಸೋಡಾವನ್ನು ಹಾಕ್ಕೋಬೇಕು. ಆ ನಂತರದಲ್ಲಿ ನಮಗೆ ಬೇಕಾಗಿ ಬೇಕಾಗಿರೋದು ಅರಿಶಿಣದ ಪುಡಿ. ಇಷ್ಟು ಸಾಮಗ್ರಿಗಳು ಇದ್ದರೆ ಸಾಕು, ನಾವು ದಿಢೀರ್ ಅಂತೇಳಿ ನಾವು ಪಕೋಡವನ್ನು ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಯಾವ ರೀತಿಯಾಗಿ ಮಾಡಬೇಕನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಒಂದು ಪಾತ್ರೆ ತೊಗೋಬೇಕು. ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ನಾವು ಉದ್ದಕ್ಕೆ ಹೆಚ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕೋಬೇಕಾಗುತ್ತೆ ಸ್ನೇಹಿತರೆ. ಅದು ನಾನು ಅರ್ಧ ಕೆ ಜಿಯಷ್ಟು ಈರುಳ್ಳಿಯನ್ನು ತೆಗೆದುಕೊಂಡಿದ್ದೀನಿ ನೋಡಿ. ನಿಮಗೆ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೆ ನೋಡಿಕೊಂಡು ಮಾಡ್ಕೊಳ್ಳಿ. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ಬೇಗನೆ ನಾವು ಮಾಡ್ಬೋದು ಈ ರೆಸಿಪಿ. ನೋಡ್ಕೊಳ್ಳಿ. ಮೊದಲನೇದಾಗಿ ನಾವೇನು ಮಾಡ್ಕೋಬೇಕು, ಹೆಚ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕೋಬೇಕು. ನೋಡಿ, ಹಾಕೋತಾ ಇದ್ದೀನಿ ನಾನು. ಈ ರೀತಿಯಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೆಕ್ಸ್ಟ್ ನಾವು ಆ ಮಸಾಲೆ ಇತ್ತಲ್ವ, ಆ ಮಸಾಲೆ ಎಲ್ಲವನ್ನು ನಾವು ಹಾಕ್ಕೋಬೇಕು. ಅಚ್ಚದ ಖಾರದ ಪುಡಿ, ಉಪ್ಪು, ಅಜ್ವಾನ್, ಆಮೇಲೆ ಅರಿಶಿಣ, ಆಮೇಲೆ ಅಡುಗೆ ಸೋಡಾ, ಇಷ್ಟನ್ನು ನಾವು ಹಾಕ್ಕೋಬೇಕು. ಆ ನಂತರದಲ್ಲಿ ನಾವು ಒಂದೆರಡು ಚಮಚದಷ್ಟು ನಾವು ಮೈದಾ ಹಿಟ್ಟನ್ನು ಹಾಕ್ಕೋಬೇಕು ಸ್ನೇಹಿತರೆ. ಈ ಮೈದಾ ಹಿಟ್ಟು ನಮಗೆ ಪಕೋಡ ಕ್ರಿಸ್ಪಿ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ ನಂತರದಲ್ಲಿ ನಾವು ಕಡಲೆ ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಕಡಲೆ ಹಿಟ್ಟನ್ನು ಹಾಕ್ಕೋಬೇಕು. ನೋಡ್ಕೊಂಡು ಕಲಿಸ್ತಾ ಹೋಗಬೇಕು ಸ್ನೇಹಿತರೆ. ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ, ಫುಲ್ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ಕಲಿಸ್ತಾ ಹೋಗಬೇಕು. ನೀರು ಹಾಕಬಾರ್ದು ಸ್ನೇಹಿತರೆ. ಮೇನ್ ಇಂಪಾರ್ಟೆಂಟ್ ಏನಂತಂದರೆ ನೀರು ಹಾಕಿದರೆ ಪಕೋಡ ಮೆತ್ತಗಾಗ್ಬಿಡುತ್ತೆ ಸ್ನೇಹಿತರೆ. ಅದಕ್ಕೆ ನೀರು ಹಾಕ್ದೇ ನಾವೇನು ಮಾಡಬೇಕು, ಕಲಿಸ್ತಾ ಹೋಗಬೇಕು. ಈರುಳ್ಳಿಯಲ್ಲಿ ಏನಿರುತ್ತಪ್ಪ ಅಂದರೆ ನೀರಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ನೋಡಿ ಈ ಥರ ನಾವೇನು ಮಾಡಬೇಕು, ಕಲಿಸ್ತಾ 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 ಹೋದರೆ ಏನಾಗುತ್ತೆ, ನೀರು ತಾನಾಗೆ ಬಿಟ್ಕೊಳ್ಳುತ್ತೆ ಸ್ನೇಹಿತರೆ. ನೋಡಿ ನೋಡಿ ನೋಡಿ, ನಾನು ನೀರು ಹಾಕೇ ಇಲ್ಲ, ಎಷ್ಟು ನೀರು ನೀರಾಯಿತು. ಈ ರೀತಿಯಾಗಿ ಈ ಹದದಲ್ಲಿ ನಾವೇನು ಮಾಡಬೇಕು, ಈರುಳ್ಳಿಯನ್ನು ಕಲಿಸ್ಕೋಬೇಕು. ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ ಸ್ನೇಹಿತರೆ. ಮುಂದಿನದಾಗಿ ನಾವು ಏನು ಮಾಡಬೇಕಂತಂದರೆ ಒಂದು ಪಾತ್ರೆನ ಇಟ್ಕೋಬೇಕು. ಒಂದು ಪಾತ್ರೆ ಒಳಗೆ ನಾವು ಎಣ್ಣೆ ಬಿಸಿ ಮಾಡ್ಕೋಬೇಕು. ಅದು ಫುಲ್ ಬಿಸಿಯಾಗಿರಬೇಕು ಸ್ನೇಹಿತರೆ. ನೋಡಿ, ಕಾಯ್ತಾ ಇರಬೇಕದು. ಲೋ ಫ್ಲೇಮಲ್ಲಿ ಆದರೆ ನೀಟಾಗಿ ಬರೋದಿಲ್ಲ. ಮೊದಲು ನಾವೇನು ಮಾಡಬೇಕು, ಎಣ್ಣೆ ಫುಲ್ ಬಿಸಿ ಮಾಡಬೇಕು. ಬಿಸಿ ಆದ ನಂತರದಲ್ಲಿ ನಾವೇನು ಮಾಡಬೇಕು, ಈರುಳ್ಳಿಯನ್ನು ಕಲಿಸ್ಕೊಂಡಿರ್ತೀವಲ್ಲ ಅದನ್ನು ನಾವು ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಹಾಕೋಬೇಕು. ಹಾಕಿದ ನಂತರ ನಾವು ಅದನ್ನು ನಾವು ಕಡಿಮೆ ಉರಿಯಲ್ಲಿ ಏನು ಮಾಡಬೇಕು, ಬೇಯಿಸಬೇಕು ಫಸ್ಟು. ನೋಡಿ, ಎಲ್ಲೆಲ್ಲಿ ಖಾಲಿ ಇದೆ ಅಲ್ಲೆಲ್ಲ ನಾನು ಹಾಕೋತಾ ಇದ್ದೀನಿ. ಈ ರೀತಿಯಾಗಿ ನಾವು ಹಾಕ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ. ಹೊರಗೋಗಿ ತಿನ್ನೋದನ್ನು ನೀವು ಮರ್ತು ಬಿಡ್ತೀರಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ತುಂಬ ಈಸಿ, ಯಾರು ಬೇಕಾದರೂ ನಾವೇನು ಮಾಡ್ಬೋದು, ಮಾಡ್ಬೋದು ಸ್ನೇಹಿತರೆ. ನೋಡಿ, ಈ ಥರ ನಾವೇನು ಮಾಡಬೇಕು, ಬಿಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಎಲ್ಲ ಕಡೆ ನಾನು ಬಿಟ್ಟಿದ್ದೀನಿ. ಇದು ಚೆನ್ನಾಗಿ ಲೋ ಫ್ಲೇಮಲ್ಲಿ ನಾವೇನು ಮಾಡಬೇಕು, ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ನೋಡಿ, ಈ ಥರ ನಾವು ಹಾಕ್ಕೊಂಡಾದ ನಂತರ ಅದನ್ನು ನಾವು ಮಿಕ್ಸ್ ಮಾಡಬಾರ್ದು ಸ್ನೇಹಿತರೆ, ಇಲ್ಲಾಂದರೆ ಅದೆಲ್ಲ ಏನಾಗುತ್ತೆ, ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ಏನು ಮಾಡಬೇಕು, ಸ್ವಲ್ಪ ಹೊತ್ತು ಆದ ನಂತರ ಅದನ್ನು ನಾವು ಬಿಟ್ಟರೆ ತಾನೇ ತಳನ ಬಿಟ್ಕೊಳ್ಳುತ್ತೆ ಸ್ನೇಹಿತರೆ. ನೋಡಿ, ಈ ಥರ ನಾವೇನು ಮಾಡಬೇಕು, ಬ್ರೌನ್ ಕಲರ್ ಬರೋ ತನಕ ನಾವು ಫ್ರೈ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಸ್ನೇಹಿತರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೊರಗಡೆ ಹೋಗಿ ತಿನ್ನೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ಕಲರ್ ಬರೋವರೆಗೆ ನಾವೇನು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಇದನ್ನು ನಾವು ತೆಗಿಯೋಣ. ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ. ಈ ಥರ ಮಾಡಿಬಿಟ್ರೆ ಸಾಕು. ಆ ನಂತರದಲ್ಲಿ ನಾವು ಅದಕ್ಕೆ ನಾವೇನು ಮಾಡ್ಬೋದು, ಚಾಟ್ ಮಸಾಲವನ್ನು ಹಾಕೋಬೋದು ಸ್ನೇಹಿತರೆ. ನೋಡಿ, ನಾನು ಚಾಟ್ ಮಸಾಲವನ್ನು ಹಾಕ್ತಾಯಿದ್ದೀನಿ. ಚಾಟ್ ಮಸಾಲವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ತಿಂದರೆ ರುಚಿಕರಾದಂಥ ಪಕೋಡ ರೆಡಿ ಆಗುತ್ತೆ ಸ್ನೇಹಿತರೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿದೆ. ಉತ್ತರ ಕರ್ನಾಟಕದ ಸ್ಪೆಷಲ್ ಈರುಳ್ಳಿ ಪಕೋಡವನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಮನೆಯಲ್ಲಿರುವಂತಹ ಒಂದು ಸಾಮಗ್ರಿಗಳನ್ನು ಬಳಸ್ಕೊಂಡು ರುಚಿಕರವಾದಂಥ ನಾವು ಪಕೋಡವನ್ನು ಮಾಡಿಕೊಂಡು ತಿನ್ಬೋದು ಸ್ನೇಹಿತರೆ. ಮಳೆ ಬರ್ತಾ ಇರುತ್ತೆ, ಆವಾಗ ಈ ಥರದ ಒಂದು ಪಕೋಡ ಇದ್ದರೆ ತುಂಬ ಖುಷಿಯಾಗುತ್ತೆ ಮನಸ್ಸಿಗೆ. ಅದೇ ಇದನ್ನು ನಾವು ಹತ್ತು ಹದಿನೈದು ನಿಮಿಷದಲ್ಲಿ ಮಾತ್ರ ಮಾಡಿ ಮುಗಿಸ್ಬಿಡ್ಬೋದು. ಮನೆಯಲ್ಲಿರುವಂಥ ಜನರನ್ನು ನಾವು ಖುಷಿಪಡಿಸ್ಬೋದು ಸ್ನೇಹಿತರೆ. ನೋಡಿ, ಇದೇ ಥರದ ಒಂದು ನಿಮಗೆ ವೀಡಿಯೋಸ್ಗಳು ಬೇಕು ಅಂತಂದರೆ Seema rekha chavan YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ಹಾಕುವಂತಹ ವಿಡಿಯೋಗಳು ನಿಮಗೆ ಬೇಗ ತಲುಪಲಿ ಅನ್ನೋ ಉದ್ದೇಶಕ್ಕೋಸ್ಕರ. ನೋಡಿ, ನೀವು ಕೂಡ ಈ ಒಂದು ರೆಸಿಪಿಯನ್ನು ಮನೆಯಲ್ಲಿ ಟ್ರೈ ಮಾಡಿ. ಇಷ್ಟವಾದರೆ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಈ ಒಂದು ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅವರು ಕೂಡ ರುಚಿಕರಾದಂತಹ ಪಕೋಡವನ್ನು ತಿಂದು ಖುಷಿ ಪಡಲಿ ಅನ್ನೋ ಉದ್ದೇಶಕ್ಕೋಸ್ಕರ. Thank you thank you for watching.